ನಂಜನಗೂಡು ತಾಲೂಕು ಪತ್ರಕರ್ತರ ಸಂಘದ 2024ರ ದಿನದರ್ಶಿ ಕ್ಯಾಲೆಂಡರ್ ಅನ್ನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಭೀಮರಾವ್ ವಡ್ಡರ್, ನಗರಸಭಾ ಆಯುಕ್ತರು ನಂಜುಂಡಸ್ವಾಮಿ, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಸ್. ಗಂಗಾಧರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಂಎಸ್ ಸತ್ಯನಾರಾಯಣ, ಜಿಲ್ಲಾ ಕಾರ್ಯಕಾರಿ ಸದಸ್ಯ ಹುಲ್ಲಹಳ್ಳಿ ಶ್ರೀನಿವಾಸ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಕೆಂಪೇಗೌಡ ಇವರುಗಳು ಕ್ಯಾಲೆಂಡರ್ ಬಿಡುಗಡೆಗೊಳಿಸಿದರು. ಬಳಿಕ ನಗರಸಭಾ ಆಯುಕ್ತರಾದ ನಂಜುಂಡಸ್ವಾಮಿ ಅವರು ಮಾತನಾಡಿ, ಸಮಾಜದ ವಿಷಯಗಳನ್ನು ಪತ್ರಿಕೆಯಲ್ಲಿ ಬರೆದು ಮನೆ ಮನೆಗೆ ತಲುಪಿಸುವಂತಹ ಕೆಲಸಗಳನ್ನು ಮಾಡುತ್ತೀರಾ, ಯಾವಾಗಲೂ ನಾವು ನಿಮಗೆ ಚಿರಋಣಿಯಾಗಿರುತ್ತೇವೆ ಎಂದರು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಭೀಮರಾವ್ ವಡ್ಡರ್ ಮಾತನಾಡಿ, ಅಧಿಕಾರಿಗಳು ತಪ್ಪು ಮಾಡಿದರೆ ಅದನ್ನು ಪತ್ರಿಕೆಯ ಮುಖಾಂತರ ಬರೆದ ಮೇಲೆ ತಿದ್ದಿಕೊಳ್ಳುವುದಕ್ಕೆ ಎಚ್ಚರ ವಹಿಸಲು ಪತ್ರಕರ್ತರು ಕಾರಣಕರ್ತರಾಗಿರುತ್ತಾರೆ. ಸಮಾಜದ ಸುಧಾರಣೆಯಾಗಬೇಕಾದರೆ ಹೊಗಳೋರು ಹಾಗೂ ಟೀಕೆ ಮಾಡುವವರು ಇರಬೇಕು, ಹಾಗಿದ್ದರೆ ಮಾತ್ರ ಸಮಾಜ ಸುಧಾರಣೆಯಾಗಲು ಸಾಧ್ಯ ಎಂದರು. ಈ ಸಂದರ್ಭ ಸಂಘದ ಕಾರ್ಯಕಾರಿಣಿ ಸದಸ್ಯರು, ಪದಾಧಿಕಾರಿಗಳು ಹಾಗೂ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ನಮ್ಮ ನಂಜನಗೂಡಿಂದಲೇ ಪತ್ರಕರ್ತರ ಸಂಘದ ವತಿಯಿಂದ ಹೀಗೆ ಪತ್ರಕರ್ತರ ತಮ್ಮ ಎಲ್ಲ ದಿನನಿತ್ಯದ ಚಟುವಟಿಕೆಗಳಲ್ಲಿ ತೊಡಗಿರ್ತೀರ. ನೀವು ಪ್ರತಿಯೊಂದು ವಿಷಯಗಳನ್ನು ಜನರಿಗೆ ಮುಟ್ಟಿಸುವಂಥ ಒಂದು ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇರ್ತೀರ. ನಾವು ನಿಮಗೆ ಯಾವಾಗಲೂ ಸದಾ ಚಿರಋಣಿಯಾಗಿರ್ತೀವಿ. ಕಾರಣ ಏನಂದರೆ, ಒಂದು ಕಡೆ ನಡೆಯತಕ್ಕಂಥ ವಿಷಯನ ಮನೆ ಮನೆಗೆ ತಲುಪಿಸಕ್ಕಂಥ ಕೆಲಸನ ನೀವು ಮಾಡ್ತಾ ಇರ್ತೀರ. ಇದರಿಂದ ಸಮಾಜದ ಒಂದು ಅಭಿವೃದ್ಧಿ, ಸಮಾಜದ ಏಳಿಗೆ, ಶೈಕ್ಷಣಿಕ ಅಭಿವೃದ್ಧಿ, ಆರ್ಥಿಕ ಅಭಿವೃದ್ಧಿ, ಈ ಆರೋಗ್ಯದ ಅಭಿವೃದ್ಧಿ ಎಲ್ಲದಕ್ಕೂ ಸಹ ಸಹಕಾರಿಯಾಗಿರ್ತದೆ ಪತ್ರಿಕಾ ಮಾಧ್ಯಮ. ಎಲ್ಲ ತಿಳಿದಂಗೆ ನಮ್ಮಲ್ಲಿ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗದ ಜೊತೆಗೆ ಪತ್ರಿಕಾ ಉದ್ಯಮನೂ ಒಂದು ಸರ್ಕಾರದ ಅಂಗ. ಸೊ ಪತ್ರಿಕೆಗೆ ಎಲ್ಲ ಥರದ ಸ್ವಾತಂತ್ರ್ಯನ ಸರ್ಕಾರ ನೀಡಿದೆ, ಅದೇ ಥರ ಮುಂದೆನೂ ನೀಡ್ತದೆ ಅಂತ ಭರವಸೆ ನಮಗೂ ಇದೆ. ನೀವು ಎಲ್ಲರಿಗೂ ಒಂದು ಉತ್ತಮವಾದಂಥ ಒಳ್ಳೆಯ ಸುದ್ದಿನ ನೀಡಬೇಕಂತ ಕೋರ್ತಾ ನನ್ನ ಈ ಎರಡು ಮಾತು ಮುಗಿಸ್ತೀನಿ.